ಎಸ್ಐಟಿ ತಂಡಕ್ಕೆ 99 ದಿನಗಳ ಕಾಲ ತನಿಖೆ ನಡೆಸಲು ಅವಕಾಶ ಕೊಟ್ಟಿದೆ ಮಾನ್ಯ ನ್ಯಾಯಾಲಯ. ಇದು ಒಂದು ಎರಡು ದಿನದಲ್ಲಿ ಮುಗಿಯುವ ಪ್ರಕ್ರಿಯೆ ಅಲ್ಲ. ಕೆಲವು ಮಾಧ್ಯಮಗಳು ಏನು ಸಿಕ್ಕಿಲ್ಲ 2 ದಿನ ಅಂತ ತೋರಿಸುತ್ತಿವೆ. ಅನನ್ಯ ಭಟ್ ಪ್ರಕರಣದ ಅವರ ತಾಯಿಯ ಪರ ವಕೀಲರು ಲಕ್ಷ್ಮಿ ಹೆಸರಿನ ಐಡಿ ಕಾರ್ಡ್ ರವಿಕೆ ಸಿಕ್ಕಿದೆ ಅಂತ ಹೇಳಿದ್ದಾರೆ. 12 ವರ್ಷ ಆಗಿ ಹೋಗಿದೆ, ಮಣ್ಣು ಸ್ವಲ್ಪ ಜರಾಗಿರುವ ಸಂಭವ ಇರ್ತದೆ. 1 ಮತ್ತು 2 ಭೀಮ ಗುರುತು ಮಾಡಿದ ಸ್ಥಳದಲ್ಲಿ ಒಂದೊಂದು ಕಳೇಬರ ಇರುವುದು ಅಷ್ಟೇ. 13ರಲ್ಲಿ ತುಂಬಾ ಕಳೇಬರ ಸಿಗುವ ಸಾಧ್ಯತೆ ಇದೆ. ಭೀಮ ಅದನ್ನೇ ಅಗೇರಿ ಅಂತ ಹೇಳಿದ್ದ. ಆದರೆ ಅಧಿಕಾರಿಗಳು ಒಂದಾದ ನಂತರ ಒಂದು ಅಗೆದು ಹುಡುಕುತ್ತಿದ್ದಾರೆ ಮತ್ತು ಒಂದು ಜಾಗ ಧಣಿಗಳಿಗೆ ಜಾತಿಗೆ ಸೇರಿದ ಸಮಾಧಿ ಸ್ಥಳ ಅಂತ ಹೇಳುತ್ತಿದ್ದರು. ಆಮೇಲೆ ಗೊತ್ತಾಯ್ತಾ ಅದು ದಾರಿ ತಪ್ಪಿಸುವ ಕೆಲಸ ಅಂತ. ದಣಿಗಳಿಗೆ ಸೇರಿದ ತೋಟದಲ್ಲಿ ಸಹ ಭೀಮ ಗುರುತು ಮಾಡಿದ್ದಾನೆ ಮತ್ತು ಪ್ರಣಬ್ ಮೊಹಂತಿ ಅವರು ವಿರುದ್ಧವೂ ಸಹ ದಾರಿ ತಪ್ಪಿಸುವ ಕೆಲಸ ನಡೆಯುತ್ತಿದೆ. ಅನುಪಮಾ ಶೆಣೈ ಪೊಲೀಸ್ ಅಧಿಕಾರಿ ಹೇಳಿಕೆ ನೀಡಿದ್ದರು, ಅವರನ್ನ ಬದಲಾವಣೆ ಮಾಡುತ್ತಾರೆ ಅಂತ ಮಾಧ್ಯಮಗಳು ದಾರಿ ತಪ್ಪಿಸುವ ಕೆಲಸ ಮಾಡಿದ್ದವು. ಆದರೆ ಪ್ರಣವ್ ಮೊಹಂತಿ ಅವರ ಮೇಲೆ ಸೌಜನ್ಯ ಹೋರಾಟಗಾರರಿಗೆ ನಂಬಿಕೆ ಇದೆ. ನ್ಯಾಯಾಲಯವೇ ಅವರನ್ನು ದಕ್ಷ ಪೊಲೀಸ್ ಅಧಿಕಾರಿ ಅಂತ ಪ್ರಾಮಾಣೀಕರಿಸಿದೆ.